ಚಳ್ಳಕೆರೆ ನಗರ ವಾಸವಿ ಕಾಲೋನಿಯಲ್ಲಿ ಶ್ರೀ ಶಾರದಾ ಆಶ್ರಮದಲ್ಲಿ ಶ್ರೀ ಶಾರದಾ ದೇವಿಯವರ ನೂರ ಎಪ್ಪತ್ತ್ಮೂರನೇ ಜಯಂತ್ಯೋತ್ಸವ ಆಚರಿಸಲಾಯಿತು ಪೂಜ್ಯ ಮಾತಾಜಿ ತ್ಯಾಗಮಯಿ ಪ್ರವಚನ ನೀಡಿದರು ನೂರಾರು ಸಂಖ್ಯೆಯ ಭಕ್ತರು ಇದ್ದರು ಶ್ರೀಮಾತಿಯವರು ಆಗ ಶ್ರೀ ರಾಮಕೃಷ್ಣರ ಹುಟ್ಟಿದ ಊರಿನಲ್ಲಿ ಇದ್ರು ಗಂಗಾಸ್ಥಾನ ಬಹಳ ಪ್ರಿಯವಾದದ್ದು ಗಂಗೆಯ ಕುರಿತು ಅವರಿಗೆ ಅವರಿಗೆ ವಿಶೇಷ ಒದಗು ದಕ್ಷಿಣೇಶ್ವರದಲ್ಲಿ ಇದ್ದಾಗ ಹದಿಮೂರು ವರ್ಷಗಳ ಕಾಲ ಅವರು ತೃಪ್ತಿಯ ಗಂಗಾ ಸ್ನಾನವನ್ನು ಮಾಡಿದವನು ಇತ್ತೀಚೆಗೆ ಗಂಗಾ ಇಲ್ಲದೆ ಅವರ ಮನಸ್ಸಿಗೆ ಬಹಳ ಕರಕರೆಯಾಗಿಸತೊಡಗಿತ್ತು ಹೇಗಾದರೂ ಮಾಡಿ ಕೋಲ್ಕತ್ತಕ್ಕೆ ಹೋಗಿ ಗಂಗಾ ಸ್ನಾನ ಮಾಡಿಕೊಂಡು ಬರಬೇಕು ಅಂತ ಶ್ರೀಮಾತಿಯವರು ಆಲೋಚನೆ ಮಾಡ್ತಾ ಇದ್ದಾರೆ ಅದ್ಭುತ ದರ್ಶನ ಆಗುತ್ತೆ ಶ್ರೀ ರಾಮಕೃಷ್ಣರು ಶ್ರೀಮಾಂತಿಯವರ ಹತ್ತಿರ ನಡೆದು ಬರ್ತಾ ಇದ್ದಾರೆ ಶ್ರೀರಾಮಕೃಷ್ಣರ ಹಿಂದೆ ನರೇಂದ್ರ ರಾಠಾದ ಬಾಬುರಾಮ ಇನ್ನೂ ಹಲವು ಶಿಷ್ಯರು ನಡೆದುಕೊಂಡು ಬರ್ತಾ ಇದ್ದಾರೆ ಶ್ರೀಮಾತಿಯವರು ಇದೇನು ಅದ್ಭುತ ದೃಶ್ಯ ಅಂತ ಆಶ್ಚರ್ಯ ಪಡುವಷ್ಟರಲ್ಲಿ ಮತ್ತೆ ಗಮನಿಸುತ್ತಾರೆ ಶ್ರೀರಾಮಕೃಷ್ಣರ ಅಲೆಯಾಗಿ ಹರಿದು ಬರುತ್ತಾ ಇದ್ದಳೆ ಇದೇನಿದು ಶ್ರೀರಾಮಕೃಷ್ಣರು ಎಲ್ಲವೂ ಆಗಿದ್ದಾರೆ ಪವಿತ್ರ ಗಂಗೆ ಕೂಡ ಶ್ರೀರಾಮಕೃಷ್ಣರ ಪಾದಪದ್ಮಗಳಿಂದಲೇ ಹೊರಹೊಮ್ಮೆ ಬಂದಿದ್ದಾರೆ ಎಂದು ಶ್ರೀಮಾತೆಯವರು ಆಲೋಚನೆ ಮಾಡ್ತಾರೆ ಅಲ್ಲೇ ಪಕ್ಕದಲ್ಲಿ ಇದ್ದಂತಹ ಒಂದು ವೃಕ್ಷದಿಂದ ಕೆಲವು ದಾಸವಾಳದ ಹೂವುಗಳನ್ನು ಎತ್ತಿಕೊಂಡು ಶ್ರೀಮಾತೆಯವರು ಶ್ರೀರಾಮಕೃಷ್ಣರ ಪಾದತತ್ಮಗಳಿಗೆ ಅರ್ಪಿಸ್ತಾರೆ ಶ್ರೀರಾಮಕೃಷ್ಣರು ಕೇಳ್ತಾರೆ ನಿನ್ನ ಬಳೆಗಳನ್ನು ಯಾಕೆ ಕಳಚಿ ಇಟ್ಟಿದ್ದೀಯಾ ಅವುಗಳನ್ನು ಹಾಕಿಕೊಂಡು ನಿನಗೆ ವೈಷ್ಣವ ತಂತ್ರ ಗೊತ್ತೇನೋ ಶ್ರೀವಾತಿಯವರು ಹೇಳುತ್ತಾರೆ ವೈಷ್ಣವ ತಂತ್ರ ಹಾಗಂದ್ರೇನು ನನಗೆ ಗೊತ್ತಿಲ್ಲ ಶ್ರೀ ರಾಮಕೃಷ್ಣರು ಹೇಳುತ್ತಾರೆ ಇಂದು ಗೌರದಾಸಿ ಬರುತ್ತಾಳೆ ಗೌರದಾಸಿ ಅಂತ ಹೇಳಿದಾಗ ಶ್ರೀರಾಮಕೃಷ್ಣರ ಓರ್ವ ಸನ್ಯಾಸಿನಿ ಶಿಷ್ಯೆ ಅವಳ ಹೆಸರು ಗೌರದಾಸಿ ಅಥವಾ ಗೌರಿ ಮಾ ಅವಳು ಸಾಧನೆಯ ಪಥದಲ್ಲಿ ಸಾಕಷ್ಟು ಮುಂದುವರಿದವಳು ಶಾಸ್ತ್ರ ಗ್ರಂಥಗಳನ್ನೆಲ್ಲ ಮೂಲಂಕಷವಾಗಿ ಅಧ್ಯಯನ ಮಾಡಿದವಳು ಅವಳು ಬರ್ತಾಳೆ